ಇಂದಿನ ನಮ್ಮ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಐದು ವರ್ಷಗಳ ವಾರ್ಷಿಕ ಚುನಾವಣೆಯಲ್ಲಿ ವಾರ್ಷಿಕ ಚುನಾವಣೆಯಲ್ಲಿ ನಮ್ಮ ನಮ್ಮ ಸಹಚರ ಅಭ್ಯರ್ಥಿಗಳು ಮತ್ತು ನಾವು ವಿಜೇತರಾಗಿದ್ದೇವೆ. ಕಾರಣ ಇದಕ್ಕೆ ಇಷ್ಟನೇ, ನಾನು ಐದು ವರ್ಷದಲ್ಲಿ ನಾವು ಮಾಡಿದಂಥ ಕೆಲಸ ಕೆಲವು ಕೆಲವು ಕಟ್ಟಡಗಳಿರ್ಬೋದು, ಕೆಲವು ಸಾಲ ವಸೂಲಾತಿ ಇರ್ಬೋದು, ಸಾಲದ ಇದಿರ್ಬೋದು, ಕೆಲವು ಅಭಿವೃದ್ಧಿ ಕಾರ್ಯಕ್ಕೆ ನಾನು ಸಾಕಷ್ಟು ಒತ್ತು ಕೊಟ್ಟು ಮತ್ತು ಕೆಲವು ಕೋರ್ಟ್ ವಿಚಾರಗಳಲ್ಲಿ ಅಲ್ಲಿ ಮಳಿಗೆಗಳ ವಿಚಾರದಲ್ಲಿ ಸ್ವಲ್ಪ ಸಾಕಷ್ಟು ನಾನು ಅದಕ್ಕೆ ಮುತುವರ್ಜಿ ವಹಿಸಿ ನಾನು ಕ್ರಮ ತೆಗೆಸಿಕೊಂಡು ಈಗ ಕೆಲವೆಲ್ಲ ಖಾಲಿ ಮಾಡೋಕ್ಕೆ ಕೋರ್ಟ್ ಆದೇಶವನ್ನು ಸಹ ಇದು ಮಾಡಿರ್ತೀವಿ. ಕೋರ್ಟ್ ಆದೇಶ ಸಹ ಎಲ್ಲ ಆಗಿದೆ, ಈಗ ಇನ್ನು ಸ್ವಲ್ಪದರಲ್ಲಿದೆ. ಮತ್ತು ಅಭಿವೃದ್ಧಿ ಕಾರ್ಯಕ್ಕೆ ನಾವು ಹೆಚ್ಚಿನ ಹೊಸದಾಗಿ ಹೊಸ ರೈತರಿಗೆ ಮತ್ತು ಇದಕ್ಕೆ ಹೆಚ್ಚಿನ ಸಾಲವನ್ನು ಕೊಡಿಸಿ ನಾನು ಮತ್ತು ಮುಂದೆ ಸಹಕಾರ ಸಂಘವನ್ನು ಮುನ್ನಡೆ ಮಾಡಿಸಿ ತಿರ್ಗಾ ಅಭಿವೃದ್ಧಿ ಮಾಡಿ ತಿರ್ಗಾ ಹೆಚ್ಚಿನ ಲಾಭವನ್ನು ಗಳಿಸ್ಬೇಕ ಗಳಿಸಕ್ಕಂಥ ಇದನ್ನು ಅವಕಾಶವನ್ನು ಎಲ್ಲ ಮಾಡಿಕೊಟ್ಟಂಥ ನನ್ನ ಮತದಾರ ಸ್ನೇಹಿತರಿಗೆ ಎಲ್ಲರಿಗೂ ನನ್ನ ಅಭಿನಂದನೆ ಸಲ್ಲಿಸಿ, ನನ್ನ ಸಹಚರರು ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ಮತ್ತು ಪತ್ರಕರ್ತರಿಗೆ, ನಮ್ಮ ನನ್ನ ಮಿತ್ರ ಪತ್ರಕರ್ತರಿಗೆ ಮತ್ತು ನಮ್ಮ ಸಹೋದ್ಯೋಗಿಗಳು ಎಲ್ಲ ಮುಖಂಡರುಗಳಿಗೆ ಎಲ್ಲ ಅಭಿನಂದನೆ. ನಮ್ಮ ನಮ್ಮ ಈ ನಮ್ಮ ಚುನಾವಣೆಯಲ್ಲಿ ನನಗೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಸ್ನೇಹಿತರು, ಮುಖಂಡರು, ಹಿರಿಯರು, ಕಿರಿಯರು ಎಲ್ಲರಿಗೂ ನಾವು ಈ ಮೂಲಕ ವಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳನ್ನು ಎರಡು ಮಾತುಗಳನ್ನ ಮುಗಿಸ್ತೇನೆ. ಐದು ವರ್ಷಗಳಿಂದ ಕಳೆದ ಐದು ವರ್ಷಗಳಿಂದ ನಾನು ಅಧ್ಯಕ್ಷನಾಗಿ ಪ್ರಾಥಮಿಕ ಸಹಕಾರ ಸಂಘದಲ್ಲಿ ಸಾಕಷ್ಟು ಬೆಳವಣಿಗೆಗಳನ್ನು ತಂದಿದ್ದು, ಅಭಿವೃದ್ಧಿ ಕಾರ್ಯದಲ್ಲಿ ನಾನು ತೊಡಗಿದ್ದು, ಕಟ್ಟಡ ಕಟ್ಟಡವನ್ನು ವಾಣಿಜ್ಯ ಕಟ್ಟಡ ಮತ್ತು ವಾಣಿಜ್ಯ ಕಟ್ಟಡ ಮತ್ತು ಈಗ ನಾವು ಈಗ ಈಗಿದ್ದು ಸಂಬಂಧಿಸಿದ ವಾಣಿಜ್ಯ ಕಟ್ಟಡಗಳು ಮತ್ತು ಕೋರ್ಟಿನ ಕೋರ್ಟಿನಲ್ಲಿ ಸಂಬಂಧಪಟ್ಟಂತೆ ಈಗ ಅಂಗಡಿ ಮಳಿಗೆಗಳನ್ನು ಕೋರ್ಟಿನ ಆದೇಶದಂತೆ ಈಗ ಬಿಡುಗಡೆ ಮಾಡಿಸಿದ್ದು, ಕೆಲವು ಇನ್ನೂ ಕೆಲವು ಅಂಗಡಿಗಳು ಬಿಡುಗಡೆ ಆಗಬೇಕಾಗಿದೆ ಅವರು ಅದರಿಂದ ಮಾಡಿ ಈಗ ಮುಂದಿನ ಅದಕ್ಕೆ ಮುಂದಿನ ಐದು ಅಂಗಡಿಗಳನ್ನು ಬಿಡುಗಡೆ ಮಾಡೋದಕ್ಕೆ ನಾವು ಅದನ್ನು ನ್ಯಾಯಾಲಯ ನ್ಯಾಯಾಲಯದ ಮುಖಾಂತರ ಅದನ್ನು ಕ್ರಮ ತೆಗೆದುಕೊಂಡು ಮುಂದಿನ ನಮ್ಮ ಸಹಕಾರ ಸಂಘದ ಆರ್ಥಿಕ ಪರಿಸ್ಥಿತಿಯನ್ನು ನಾವು ಉತ್ತಮಗೊಳಿಸಿ ಮತ್ತು ಮುಂದಿನ ಐದು ವರ್ಷಗಳಲ್ಲಿ ನಮ್ಮ ರೈತರು ನಮ್ಮ ನಮ್ಮ ರೈತರಿಗೆ ಸಹಕಾರ ಸಂಘದಿಂದ ಸಾ ಕೃಷಿ ಸ ಕೃಷಿಯೇತರ ಸಾಲಗಳ ಸಹ ಜೀರೋ ಪರ್ಸ ಜೀರೋ ಪರ್ಸೆಂಟಲ್ಲಿ ಸಾಲವನ್ನು ಮಂಜೂರು ಮಾಡೋದಕ್ಕೆ ಮತ್ತು ಅಭಿವೃದ್ಧಿ ಮಾಡೋದಕ್ಕೆ ನಾವು ಒ- ಹೆಚ್ಚಿನ ಹೆಚ್ಚಿನ ಅನುಮತಿ ಅಲ್ಲ, ಜ- ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ನಾವು ಮುಂದೆ ಎಲ್ಲ ಎಲ್ಲ ಸದಸ್ಯರು ಸಹ ಒಟ್ಟುಗೂಡಿ ನಾವು ಅಭಿವೃದ್ಧಿ ಕೆಲಸಕ್ಕೆ ಮುಂದೆ ಕ್ರಮ ತೆಗೆದುಕೊಳ್ಳು ತೆಗೆದುಕೊಂಡು ಮತ್ತು ನಾವು ಅಭಿವೃದ್ಧಿ ಕೆಲಸವನ್ನು ಕೈಗೊಳ್ತೀವಿ ಅಂತೇಳಿ ನಾ ಈ ಮೂಲಕ ಎಲ್ಲ ಮತದಾರರಿಗೂ ಮತ್ತು ಇದು ಎಲ್ಲ ಮತದಾರರಿಗೂ ಷೇರುದಾರರಿಗೆ ನಾನು ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಆದ್ಯತೆ. ಆದ್ಯತೆ.
ಇದರ ಮುಂದಿನ ಐದು ವರ್ಷಗಳ ಆಡಳಿತ ಮಂಡಳಿ ಚುನಾವಣೆ ಇವತ್ತು ಜರುಗಿದೆ. ಅದರಂತೆ ಈ ಈ ಕೆಳಕಂಡಂತಿದೆ ವ- ಮತಗಳ ವಿವರ. ಎಚ್ ಕೆ ತುಕಾರಾಮ್ ನೂರ ಐವತ್ತೊಂಬತ್ತು, ದೇವನಾಯಕ ಐವತ್ತು, ನಟರಾಜು ನೂರ ಮೂವತ್ತು, ನಾಗಶೆಟ್ಟಿ ನೂರ ಮೂವತ್ತೇಳು, ಎಚ್ ಡಿ ನಾಗೇಶ್ ನೂರ ಎಪ್ಪತ್ತಾರು, ಪುಟ್ಟನಾಯಕ ನೂರ ಮೂವತ್ತೊಂದು, ಎಚ್ ಎಂ ಪ್ರಕಾಶ್ ನೂರ ಇಪ್ಪತ್ತೇಳು, ಎಚ್ ಡಿ ಬಸವರಾಜ್ ನೂರ ಇಪ್ಪತ್ತು, ಭಾಗ್ಯ ನೂರ ನಲವತ್ತು, ಮಹಾದೇವಪ್ಪ ನೂರೊಂಬತ್ತು, ಮಹಾದೇವಯ್ಯ ತೊಂಬತ್ತಾರು, ಮಹೇಶ್ ನೂರ ಮೂವತ್ತ್ಮೂರು, ಮಹೇಶ್ ಕುಮಾರ್ ಎಸ್ ಕೆ ಎಸ್ ನೂರ ಆರು, ಮಹದೇಶ್ ನೂರ ಹದಿಮೂರು, ಮಂಗಳಮ್ಮ ನೂರ ಮೂರು, ಎಚ್ ಎಸ್ ಮಂಜುನಾಥ್ ನೂರ ಇಪ್ಪತ್ತೊಂದು, ರವಿಚಂದ್ರಶೇಖರ ನೂರೈವತ್ತೆಂಟು, ಲೋಕೇಶ್ ನೂರಿಪ್ಪತ್ತು, ಕೆ ಲಿಂಗಣ್ಣ ನೂರ ಇಪ್ಪತ್ತೊಂಬತ್ತು, ವಿಮಲಮ್ಮ ನೂರ ನಲವತ್ತ್ಮೂರು, ಶಿವಲಿಂಗಮ್ಮ ನೂರಿಪ್ಪತ್ತು, ಶ್ರೀಕಂಠಯ್ಯ ನೂರಿಪ್ಪತ್ನಾಲ್ಕು, ಎಚ್ ಡಿ ಸುರೇಶ್ ನೂರ ಅರವತ್ತೆರಡು. ಈ ಪೈಕಿ ಅತ್ಯಧಿಕ ಹೆಚ್ಚು ಮತ ಪಡೆದು ಆಯ್ಕೆಯಾದಂತಹವರು ಈ ಪಟ್ಟಿ ಈ ಕೆಳಕಂಡಂತಿದೆ. ಈಗ ನಾನು ಸಾಮಾನ್ಯ ಕ್ಷೇತ್ರದ ಸಾಲಗಾರ ಕ್ಷೇತ್ರದಿಂದ ಯಾರ್ಯಾರು ಆಯ್ಕೆಯಾಗಿದ್ದಾರೆ ಅವ್ರನ್ನ ಹೆಸರನ್ನ ಘೋಷಣೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಎಚ್ ಡಿ ನಾಗೇಶ್ ಹುಲ್ಲಳ್ಳಿ ಇವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ನಾಗಶೆಟ್ಟಿ ನಂಜಶೆಟ್ಟಿ ಇವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಮಹೇಶ್ ಎನ್ ನಂಜುಂಡ್ ಶೆಟ್ಟಿ ನಂಜುಂಡಪ್ಪ ಲೇಟ್ ಇವರು ಹುಲ್ಲಳ್ಳಿ ಇವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಕೆ ಲಿಂಗಣ್ಣ ಕೆಂಪಣ್ಣ ಕಾರ್ಯ ಇವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಎಚ್ ಎಂ ಪ್ರಕಾಶ್ ಮಹಾದೇವಪ್ಪ ಹುಲ್ಲಳ್ಳಿ ಇವರು ಸಾಮಾನ್ಯ ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ಇನ್ನು ವಿಮಲಮ್ಮ ಲೇಟ್ ಪುರುಷುಪಣ್ಣ ಇವರು ಮಹಿಳಾ ಮೀಸಲು ಸ್ಥಾನದಿಂದ ಆಯ್ಕೆಯಾಗಿರ್ತಾರೆ. ನೆಕ್ಸ್ಟ್ ಭಾಗ್ಯಂ ಭಾಗ್ಯ ಶ್ರೀಕಂಠಪ್ಪ ಇವರು ಮಹಿಳಾ ಮೀಸಲು ಇಂದ ಆಯ್ಕೆಯಾಗಿರ್ತಾರೆ. Next H K Tukaram late Kempashetty ಇವರು ಹಿಂದುಳಿದ ವರ್ಗ ಎ ಇಂದ ಆಯ್ಕೆಯಾಗಿರ್ತಾರೆ. ರವಿಚಂದ್ರಶಂಕರ ತಂದೆ H R H N Lingappa Hullahalli ಇವರು ಹಿಂದುಳಿದ ವರ್ಗ ಬಿ ಇಂದ ಆಯ್ಕೆಯಾಗಿರ್ತಾರೆ. ಶ್ರೀಕಂಠಯ್ಯ ಲೇಟ್ ಕೆಂಪಯ್ಯ ಇವರು ಪರಿಶಿಷ್ಟ ಜಾತಿಯಿಂದ ಆಯ್ಕೆಯಾಗಿರ್ತಾರೆ. ಪುಟ್ನಾಯಕ ಲೇಟ್.